Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡ್ಕೊಳ್ಳಿ, LIKE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವು ಇವತ್ತು ನೋಡ್ತಾ ಇದ್ದೀವಿ 3ನೇ ತರಗತಿಯ ಭಾಗ 2ರಲ್ಲಿ ಪಾಠ 14 ರಾಜನ ಸುಪ್ರಭಾತ ಪದ್ಯ ಇದೆ. ಸಾಮರ್ಥ್ಯ, ಪರಿಚಿತ ವಸ್ತುಗಳ ಬಗ್ಗೆ ವಿವರಿಸುವುದು. ಆಯ್ತಾ? ಅದಾದ್ಮೇಲೆ ಇನ್ನೊಂದ್ಸಾರಿ ಪದ್ಯ ಓದ್ತೀನಿ ನಾನು. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು, ಚಾಪೆಯಿಂದೆದ್ದೇಳು ರಾಜ ನಮ್ಮ ರಾಜ, ಸುಖನಿದ್ದೆ ಸಾಕಿನ್ನು ಸ್ವಪ್ನಕ್ಕೆ ಬೈಯನ್ನು, ಕಣ್ಣುಗಳು ತೆರೆದುಕೋ ರಾಜ ನಮ್ಮ ರಾಜ. ಆಯ್ತಾ? ಅದಾದ್ಮೇಲೆ ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಅದಾದ್ಮೇಲೆ ಇನ್ನು ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ತಿಂಡಿ ತಿನ್ನಲು ಕೂಡ ಕೊಡು ಕೂಡು ರಾಜ ನಮ್ಮ ರಾಜ, ಶೂಗಳನ್ನು ಕಟ್ಟಿಕೋ, ಚೀಲವನ್ನು ಎತ್ತಿಕೋ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಅದಾದ್ಮೇಲೆ ನಿಜವೆಂದ್ರೆ ನನ್ನವ್ವ ಇವತ್ತು ರವಿವಾರ, ಶಾಲೆಗೆ ರಜಾ ಎನ್ನುವ ರಾಜ ನಮ್ಮ ರಾಜ. ಅಟ್ಟಕಟ್ಟ ಅಕ್ಕಟ್ಟಕಟ್ಟ ವಾರಕ್ಕೆ ಒಂದು ರವಿವಾರ ಕನ, ಅದು ನಿನ್ನೆಗಾಯಿತ್ತು ರಾಜ ನಮ್ಮ ರಾಜ. ಬರೆದವರು ಯಾರು? KV Tirumalesh ಅವರು ಬರೆದಿದ್ದಾರೆ. ಅದೇ ರೀತಿ ಇನ್ನು ಪದಗಳ ಅರ್ಥ ನೋಡೋಣ. ಮೂಡು, ಹುಟ್ಟು, ಉದಯಿಸು, ಸ್ವಪ್ನ, ಕನಸು, ಕಣ್ಣು, ನಯನ, ನೇತ್ರ, ಪುಸ್ತಕ, ಹೊತ್ತಿಗೆ, ಮಿಂದು, ಸ್ನಾನ ಮಾಡಿ, ತೊಟ್ಟು, ಧರಿಸಿ, ಇವತ್ತು, ಈ ದಿನ, ರವಿವಾರ, ಭಾನುವಾರ. ಅದೇ ರೀತಿ ಇನ್ನು ಟಿಪ್ಪಣಿ ಇದೆ ನೋಡಿ. ಮುಂಗೋಳಿ ಮುಂಜಾವದಲ್ಲಿ ಕೂಗುವ ಕೋಳಿ, ಮುಂಬೆಳಕು ಮುಂಜಾನೆಯ ಬೆಳಕು. ಅದೇ ರೀತಿ ಇನ್ನು ಅಭ್ಯಾಸ. ಮೊದಲನೇ ಪ್ರಶ್ನೆ ಯಾವುದಿದೆ? ಒಂದು ವಾಕ್ಯದಲ್ಲಿ ಉತ್ತರಿಸು ಅಂತ ಇದೆ. ಮೊದಲನೇ ಪ್ರಶ್ನೆ, ಮುಂಜಾನೆ ಕೂಗುವುದು ಏನು? ಮುಂಜಾನೆ ಕೂಗುವುದು ಕೋಳಿ. 2, ಯಾವುದಕ್ಕೆ ಸಾಕೆನ್ನಬೇಕು? ಸುಖ ನಿದ್ದೆಗೆ ಸಾಕೆನ್ನಬೇಕು. ಮೂರನೇ ಪ್ರಶ್ನೆ, ರಾಜ ಪಾಠ ಪುಸ್ತಕದ ತೆಗೆದು ಏನ ಮಾಡಬೇಕು? ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು? ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. 5, ರಾಜ ಯಾವ ಕಡೆಗೆ ಹೆಜ್ಜೆ ಇಡಬೇಕು? ಉತ್ತರ, ರಾಜ ಶಾಲೆಯ ಕಡೆಗೆ ಹೆಜ್ಜೆ ಇಡಬೇಕು. ಆರನೇ ಪ್ರಶ್ನೆ, ಶಾಲೆಗೆ ಯಾವ ವಾರ ರಜಾ ಇದೆ? ಶಾಲೆಗೆ ರವಿವಾರ ರಜಾ ಇದೆ. ಆಯ್ತಾ? ಅದೇ ರೀತಿಯನ್ನು ಆ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬುವಂತ ಇದೆ. 1, ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು. 2, ಕಣ್ಣುಗಳ ತೆರೆದಕೋ ರಾಜ ನಮ್ಮ ರಾಜ.
ಮೂರನೆಯ ಪ್ರಶ್ನೆ, ಚೆನ್ನಾಗಿ ಮಿಂದು ಬಾ ಸಮವಸ್ತ್ರ ತೊಟ್ಟು ಬಾ. 4, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. 5, ವಾರಕ್ಕೆ ಒಂದು ರವಿವಾರ ಕನ. ಇನ್ನು ಸಾಮರ್ಥ್ಯಾಧಾರಿತ ಅಭ್ಯಾಸ. ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ. ಮಾದರಿ: ಕಣ್ಣು ಕಣ್ಣುಗಳು, ಪುಸ್ತಕ ಪುಸ್ತಕಗಳು, ಶಾಲೆ ಶಾಲೆಗಳು, ಶೂ ಶೂಗಳು. ಅದೇ ರೀತಿ ಚೀಲ ಚೀಲಗಳು. ಅದೇ ರೀತಿ ಇನ್ನು ಆ ಏನಿದೆ ನೋಡಿ. ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. 1, ಬೆಳಕು. ಹಗಲಿನಲ್ಲಿ ಸೂರ್ಯನಿಂದ ಬೆಳಕನ್ನು ಪಡೆಯುತ್ತೇವೆ. ರಾತ್ರಿ ವೇಳೆ ವಿದ್ಯುತ್ ದೀಪಗಳಿಂದ ಬೆಳಕು ಪಡೆಯುತ್ತೇವೆ. ಅದೇ ರೀತಿ ಇನ್ನು ತೊಳೆ ಇದೆ ನೋಡಿ. ನಾವು ಊಟ ಮಾಡುವ ಮೊದಲು ಚೆನ್ನಾಗಿ ಕೈ ತೊಳೆಯಬೇಕು. ಎರಡನೇದು, ಹಣ್ಣುಗಳನ್ನು ಸ್ವಚ್ಛವಾಗಿ ತೊಳೆದು ತಿನ್ನಬೇಕು. 3, ಹೆಜ್ಜೆ. ನಾವು ಬರೀ ಕಾಲಿನಲ್ಲಿ ನಡೆಯುವಾಗ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಚಿಕ್ಕ ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಹಾಕುತ್ತಾರೆ. ಅದೇ ರೀತಿ ಇನ್ನು ಈ ಇದೆ ನೋಡಿ. ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸುವಂತ ಇದೆ. ಏನೇನಾಗ್ತಾ ಇದೆ ಇಲ್ಲಿ? ಸೂರ್ಯ ಉದಯಿಸ್ತಾ ಇದ್ದಾನೆ, ಬೆಟ್ಟ ಗುಡ್ಡ ಇದೆ, ಅದಾದ್ಮೇಲೆ ಕೆಂಪು ನೀಲಿ ಹಳದಿ ಬಣ್ಣಗಳಿವೆ, ಅದಾದ್ಮೇಲೆ ಮರಗಳಿವೆ, ಅದಾದ್ಮೇಲೆ ಹೂಗಳಿವೆ. ಇನ್ನು ನೋಡೋಣ ಏನೇನ್ ಬರೀಬಹುದು ನಾವು. ಚಿತ್ರದಲ್ಲಿ ಪರ್ವತದ ಅಂಚಿನ ಸೂರ್ಯೋದಯದ ದೃಶ್ಯ ಅತಿ ಸುಂದರವಾಗಿ ಕಾಣುತ್ತಿದೆ. ಆಕಾಶವು ಹಳದಿ, ಕೆಂಪು, ನೀಲಿ ಬಣ್ಣದಿಂದ ಕೂಡಿದೆ. ಪರ್ವತವು ಗಿಡಮರಗಳಿಂದ, ಹಸಿರು ಹುಲ್ಲು ಹಾಗೂ ಹೂವುಗಳಿಂದ ತುಂಬಿ ಅದ್ಭುತವಾಗಿ ಕಾಣುತ್ತಿದೆ. ಅದೇ ರೀತಿಯನ್ನು ಭಾಷಾಭ್ಯಾಸ. ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬುವಂತ ಇದೆ. ಮಾದರಿ: ರಾಜ ಕೈಕಾಲು ತೊಳೆಯುವನು, ರಾಣಿ ಕೈಕಾಲು ತೊಳೆಯುವಳು. ಅದೇ ರೀತಿ 1, ಬಾಲಕ ಕಣ್ಣು ತೆರೆಯುವನು, ಬಾಲಕಿ ಕಣ್ಣು ತೆರೆಯುವಳು, ಬಾಲಕಿ ಬರುತ್ತೆ ನೋಡಿ. ಎರಡನೆಯದು, ಗೆಳೆಯ ಸಮವಸ್ತ್ರ ತೊಡುವನು, ಗೆಳತಿ ಸಮವಸ್ತ್ರ ತೊಡುವಳು. ಮೂರನೆಯದು, ಅವನು ಚೀಲ ಎತ್ತಿಕೊಂಡನು, ಅವಳು ಚೀಲ ಎತ್ತಿಕೊಂಡಳು. ನಾಲ್ಕನೆಯದು, ಅಣ್ಣ ಶಾಲೆಗೆ ಹೋದನು, ಅಕ್ಕ ಶಾಲೆಗೆ ಹೋದಳು. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ. ಅ, ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಆ, ಮುಂಗೋಳಿ ಕೂಗುವುದು, ಸ್ವಪ್ನಕ್ಕೆ ಬೈಯನ್ನು, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆ ಇಡು, ಇವತ್ತು ರವಿವಾರ. ಅದೇ ರೀತಿ ಇನ್ನು ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ: ಮೂಡು ಮಾಡು, ಹಾಡು ಕಾಡು, ತೊಳೆ ಕೊಳೆ ಬೆಳೆ ಮಳೆ, ತಿಂಡಿ ಬಂಡಿ ಗುಂಡಿ ಗಿಂಡಿ, ಮಿಂದು ಸಂದು ನಿಂದು ಬಂದು, ರಜ ಮಜ ವಜ ಸಜ.
ಆಯ್ತಾ? ಸೊ ಅದಾದ ಮೇಲೆ ಇನ್ನು ಈ ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಮಾದರಿ: ಚಾಪೆಯಿಂದ ಪ್ಲಸ್ ಎದ್ದೇಳು, ಚಾಪೆಯಿಂದ ಎದ್ದೇಳು. ಹೆಜ್ಜೆ ಪ್ಲಸ್ ಇಡು, ಹೆಜ್ಜೆ ಇಡು. ನಿಜ ಪ್ಲಸ್ ಅಂದ್ರೆ, ನಿಜವಂದ್ರೆ. ನಿನ್ನೆಗೆ ಪ್ಲಸ್ ಆಯಿತ್ತು, ನಿನ್ನೆಗಾಯಿತ್ತು. ಆಯ್ತಾ? ಸೊ ಈ ಪದ್ಯದ ಒಂದು ಎಲ್ಲಾ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಸೊ ನಾವು ಮುಂದಿನ ಪಾಠದಲ್ಲಿ ಯಾವ್ದು ನೋಡೋಣ? ಪಾಠ 15, ಆಡೋಣ ಬಾ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ನೋಡೋಣ. ಸೊ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.